ತಾಲೂಕು ಮಟ್ಟದ ಶಿಕ್ಷಕರ ದಿನಾಚರಣೆಯನ್ನು ಬಹಿಷ್ಕರಿಸುತ್ತೇವೆ ಎಂದು ಕ್ಷೇತ್ರ ಶಿಕ್ಷಣಾಧಿಕಾರಿಗಳಿಗೆ ಮನವಿ ಸಲ್ಲಿಸಿದ ಕರ್ನಾಟಕ ಸಹಕಾರಿ ಗ್ರಾಮೀಣ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘ. ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣ ಅವರ ಜನ್ಮದಿನದಂದು ಕಪ್ಪು ಬಟ್ಟೆ ಧರಿಸಿ ಶಾಲೆಗಳಲ್ಲಿ ಕರ್ತವ್ಯ ನಿರ್ವಹಿಸುತ್ತೇವೆ ಎಂದು ಮನವಿ ಸಲ್ಲಿಸಿದ ಗ್ರಾಮೀಣ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘ. ಹೌದು ವೀಕ್ಷಕರೇ, ಗದಗ ಜಿಲ್ಲೆಯ ಮುಂಡರಗಿ ತಾಲೂಕಿನ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಿಗೆ ಮನವಿ ಸಲ್ಲಿಸಿ ಮಾತನಾಡಿದ ತಾಲೂಕು ಅಧ್ಯಕ್ಷರಾದ ಕೆ ಕೊಟ್ಟೂರಯ್ಯ ಅವರು, ಸೆಪ್ಟೆಂಬರ್ ಐದರಂದು ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣ ಅವರ ಜನ್ಮದಿನವನ್ನು ಶಿಕ್ಷಕರ ದಿನಾಚರಣೆ ಎಂದು ಆಚರಿಸುತ್ತಿದ್ದು, ಆದರೆ ಎರಡು ಸಾವಿರದ ಹದಿನಾರಕ್ಕಿಂತ ಮುಂಚೆ ನೇಮಕವಾದ ಶಿಕ್ಷಕರು ಒಂದರಿಂದ ಏಳು ಮತ್ತು ಎಂಟನೇ ತರಗತಿಯ ಬೋಧನೆಗೆ ನೇಮಕವಾಗಿದ್ದರೂ ಸಹ ಅವರಿಗೆ ಪಿಎಸ್ಟಿ ಎಂಬ ಹಣೆಪಟ್ಟಿ ಕಟ್ಟಿ ಒಂದರಿಂದ ಐದನೇ ತರಗತಿಗೆ ಹಿಂದೂಡಲ್ಪಡುತ್ತಿದ್ದು, ಇವರಿಗೆ ಮುಖ್ಯೋಪಾಧ್ಯಾಯರ ಬಡ್ತಿಯನ್ನು ನೀಡದೆ ಜೊತೆಗೆ ಪ್ರೌಢಶಾಲೆಗೂ ಪದೋನ್ನತಿ ನೀಡದಿರುವುದು ತುಂಬಾ ಅನ್ಯಾಯವಾಗುತ್ತಿದೆ. ರಾಜ್ಯದ ಸಮಸ್ತ ಶಿಕ್ಷಕರು ಫ್ರೀಡಂ ಪಾರ್ಕ್ನಲ್ಲಿ ಸಿ ಅಂಡ್ ಆರ್ ನಿಯಮ ತಿದ್ದುಪಡಿಗಾಗಿ ಹೋರಾಟ ಮಾಡಿದಾಗ ನಮ್ಮ ಭರವಸೆ ಈಡೇರಿಸುವುದಾಗಿ ಮಾತು ಕೊಟ್ಟಿದ್ದರು. ಆದರೆ ಇದುವರೆಗೂ ಇಲಾಖೆಯಾಗಲಿ ಸರ್ಕಾರವಾಗಲಿ ನಮ್ಮ ಯಾವುದೇ ಬೇಡಿಕೆಯನ್ನ ಈಡೇರಿಸಿಲ್ಲ. ಆದ್ದರಿಂದ ನಾವುಗಳು ಶಿಕ್ಷಕರ ದಿನಾಚರಣೆಯನ್ನು ನಮ್ಮ ಶಾಲೆಗಳಲ್ಲಿ ಕಪ್ಪು ಪಟ್ಟಿ ಧರಿಸಿ ಸರ್ವಪಲ್ಲಿ ರಾಧಾಕೃಷ್ಣ ಅವರ ಜಯಂತಿಯನ್ನ ಆಚರಿಸಿ ಶಾಲಾ ಕರ್ತವ್ಯ ನಿರ್ವಹಿಸುತ್ತೇವೆ. ಹೀಗಾಗಿ ತಾವುಗಳು ಪಿಎಸ್ಟಿ ಶಿಕ್ಷಕರ ನ್ಯಾಯಯುತ ಬೇಡಿಕೆಗೆ ಬೆಂಬಲಿಸಬೇಕು ಎಂದು ಶಿಕ್ಷಣಾಧಿಕಾರಿಗಳಿಗೆ ಮನವಿ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಗ್ರಾಮೀಣ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷರಾದ ಕೆ ಕೊಟ್ಟೂರಯ್ಯ ಅವರು ಮಾತನಾಡಿ ಇಲಾಖೆಗೆ ತಿಳಿಸಿದರು. ಈ ಸಂದರ್ಭದಲ್ಲಿ ರಾಜ್ಯ ಉಪಾಧ್ಯಕ್ಷರಾದ ಎಚ್ ಕೆ ಹಲವಾಗಲಿ, ಬಿಡಿ ಬುಡೇನಾಯ್ಕರ್, ಎಬಿ ಡೊಳ್ಳಿನ, ಕೆಟಿ ತಳವಾರ್, ಮುತ್ತಪ್ಪ ಭಜಂತ್ರಿ ಮುಂತಾದ ಪ್ರಾಥಮಿಕ ಶಾಲಾ ಶಿಕ್ಷಕರು ಉಪಸ್ಥಿತರಿದ್ದರು.
ಕರ್ನಾಟಕ ಸರ್ಕಾರಿ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘ ಏನೀಗ ಎರಡು ಸಾವಿರದ ಹದಿನಾರಕ್ಕಿಂತ ಪೂರ್ವದಲ್ಲಿ ಒಂದರಿಂದ ಏಳು ಅಥವಾ ಎಂಟನೇ ತರಗತಿಗೆ ಭಾಗವಹಿಸಿ ಇರ್ತಕ್ಕಂಥ ಶಿಕ್ಷಕರಿಗೆ ಆಗಿರ್ತಕ್ಕಂಥ ಒಂದು ಅತ್ಯಂತ ಅನ್ಯಾಯ. ಇಡೀ ಒಂದು ದೇಶದಲ್ಲಿ, ನಮ್ಮ ಕರ್ನಾಟಕದಲ್ಲಿ ಶಿಕ್ಷಕರಿಗೆ ಆಗಿರ್ತಕ್ಕಂಥ ಒಂದು ಇದು ಒಂದು ಆ, ಅತ್ಯಂತ ಒಂದು ಬೃಹತ್ ಮೊತ್ತದ ಅಂತ ಹೇಳ್ಬೋದು. ಇದು ಸಂವಿಧಾನ ಬಾಹಿರವಾಗಿರ್ತಕ್ಕಂಥ ಒಂದು ಕಾನೂನು ಕೂಡ ಅಂತ ಒಂದು ಕಾರ್ಯಕ್ರಮ ಹೇಳ್ತಾ, ಆ ಒಂದು ಕಾರ್ಯಕ್ರಮದ ಆ, ಆ ಒಂದು ನಮ್ಮ ಹಕ್ಕಿನ ಆ, ಏನು ಧಕ್ಕೆ ಆಗಿದೆ, ಅದಕ್ಕೆ ನಾವು ನಮ್ಮೆಲ್ಲ ಒಂದು ಕೆ ಎಸ್ ಟಿ ಅಂತ ಏನು ಕೆಳನಾಮೀಕರಣ ಮಾಡಿ ಒಂದರಿಂದ ಐದಕ್ಕೆ ನಮ್ಮನ್ನು ಸೀಮಿತಗೊಳಿಸಿರ್ತಕ್ಕಂಥ ಸಿ ಎನ್ ಆರ್ ರೂಲ್ ವಿರುದ್ಧವಾಗಿ ಇವತ್ತು ನಾವು ರಾಜ್ಯಾದ್ಯಂತ ಹಲವಾರು ರೀತಿಯ ಮನವಿಗಳನ್ನು ಮನವೊಲಿಕೆಗಳನ್ನು ಮಾಡಿದ್ದಾರೆ.
ಆ ಹಿನ್ನೆಲೆಯಲ್ಲಿ ಯಾವುದೇ ರೀತಿಯ ಪ್ರಯೋಜನ ಆಗಿರುವುದಿಲ್ಲ. ಆ ಒಂದು ಪ್ರಯುಕ್ತವಾಗಿ ಇವತ್ತು ನಾವು ನಮ್ಮ ಸಂಘದ ವತಿಯಿಂದ ಮಾನ್ಯ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಮುಖಾಂತರ ಅವರ ಅನುಪಸ್ಥಿತಿಯಲ್ಲಿ ಸನ್ಮಾನ್ಯ ಶ್ರೀ ಗಂಗಾಧರ ಎಮ್ಮೆಗೆರೆಯವರು ಮತ್ತು ದೈಹಿಕ ಶಿಕ್ಷಣಾಧಿಕಾರಿಗಳು ಮತ್ತು ಇಲಾಖೆಯ ಬಿ ಆರ್ ಪಿ ನಮ್ಮ ಜೊತೆಗೆ ಗುರುಗಳ ಗಮನಕ್ಕೆ ತಂದು ಅಲ್ಲಿ ಕೂಡ ಈ ಒಂದು ಸಂದರ್ಭದಲ್ಲಿ ಆತ್ಮೀಯರೇ, ಈ ಒಂದು ಸಿ ಎಂಡ್ ಆರ್ ರೂಲು ಏನು ಅನುಷ್ಠಾನಕ್ಕೆ ಬರುವಂಥ ಸಂದರ್ಭದಲ್ಲಿ ಎರಡು ಸಾವಿರದ ಹದಿನಾರಕ್ಕಿಂತ ಪೂರ್ವದಲ್ಲಿರುವವರಿಗೆ ಇದು ಅನ್ವಯ ಆಗಬಾರ್ದು ಅಂತಕ್ಕಂಥದ್ದು ಅದು ಕಾನೂನು ಕೂಡ. ಆ ರೀತಿ ಆದರೆ ಎಷ್ಟು ಸಮಸ್ಯೆಗಳಾಗ್ತವೆ ಅಂತಕ್ಕಂಥದ್ದನ್ನು ಕೂಡ ಈ ಇಲಾಖೆ ಅಧಿಕಾರಿಗಳ ಗಮನಕ್ಕೆ ತಂದಿರ್ಬೋದು. ಎಲ್ ಪಿ ಡಿ ಅವರು ಒಂದು ಕಡೆ, ಪಿ ಎಸ್ ಅವರು ಒಂದು ಕಡೆ, ಶಾಲಾ ವಾತಾವರಣ ಹದಗೆಡ್ತೈತಿ ಅಂತಕ್ಕಂಥದ್ದನ್ನು ತಾವು ಕೂಡ ಅರ್ಥ ಮಾಡ್ಕೋಬೇಕು. ಇವತ್ತು ಯಾವ ರೀತಿ ನೀವು ಕಾರ್ಯಕ್ರಮಗಳನ್ನು ಅನುಷ್ಠಾನಕ್ಕೆ ತರಲಿಕ್ಕೆ ಎಷ್ಟು ಸಮಸ್ಯೆಗಳು ಉಂಟಾಗ್ತವ ಅಂತಕ್ಕಂಥದ್ದನ್ನು ಕೂಡ ಒಂದು ಕಾನೂನು ವ್ಯತ್ಯಾಸ ಆತಪ್ಪ ಅಂದ್ರೆ ಸಮಾಜದಲ್ಲಿ ಎಷ್ಟೊಂದು ವ್ಯತ್ಯಾಸಗಳಾಗ್ತವೆ, ಎಷ್ಟು ಸಮಸ್ಯೆಗಳು ಉಂಟಾಗ್ತವೆ. ಇವತ್ತು ಶಿಕ್ಷಕರಲ್ಲಿ ಬಾಂಧವ್ಯ ಕಡಿಮೆ ಆಗ್ತಾ ಇದೆ. ಇವತ್ತು ಅವ್ರು ಆರರಿಂದ ಎಂಟು ಅಷ್ಟೇ ನಾವು ಕಲಿಸ್ತೀವಿ ಅಂತ ಹೇಳ್ತಾರೆ. ಇಲ್ಲಿವರೆಗೆ ನಾವೇ ಕಲಿಸಿದೀವಿ. ಒಂದೊಂದು ಶಾಲೆಯಲ್ಲಿ ಒಬ್ಬರೇ ಇಬ್ಬರೇ ಇರ್ತಾರೆ, ಆದರೂ ಕೂಡ ಒಂದರಿಂದ ಎಂಟು ನಾವು ಮಾಡಿದ್ರು ಕೂಡ ನಾವು ಒಂದರಿಂದ ಐದಕ್ಕೆ ಸೀಮಿತಗೊಳಿಸಿರ್ತಕ್ಕಂಥದ್ದು ಇದು ಸರ್ಕಾರ ಮತ್ತು ಇಲಾಖೆಯ ಉನ್ನತ ಮಟ್ಟದ ಅಧಿಕಾರಿಗಳ ಒಂದು ಲೋಪ ಅಂತಲೂ ಕೂಡ ನಾವು ಹೇಳ್ಬೋದು. ಇದನ್ನು ಯಾಕೆ ಈ ರೀತಿಯಾಗಿ ಅನುಷ್ಠಾನಕ್ಕೆ ತಂದರು ಅಂತಕ್ಕಂಥದ್ದು ಬಹಳಷ್ಟು ನೋವಿನ ಸಂಗತಿ. ಇವತ್ತು ನಾವು ಇಪ್ಪತ್ತೇಳು ಮೂವತ್ತು ವರ್ಷ ಆದರೂ ಕೂಡ ಆ ಶಾಲೆಯಿಂದ ವರ್ಗಾವಣೆ ಆಗ್ಲಿಕ್ಕೆ ಅವಕಾಶ ಇಲ್ಲ, ಪ್ರಮೋಷನ್ ಆಗ್ಲಿಕ್ಕೆ ಅವಕಾಶ ಇಲ್ಲ ಅಂದ್ರೆ ನಮ್ಮನ್ನ ಇವತ್ತ ಶಿಕ್ಷಕರನ್ನ ಯಾವ ರೀತಿ ಗೌರವಿಸ್ತಾ ಇದೆ ಇಲಾಖೆ ಅಂತಕ್ಕಂಥ ಸರ್ಕಾರ ಅಂತಕ್ಕಂಥದ್ದು ಕೂಡ ಇದು ಒಂದು ಪ್ರಶ್ನೆ ಆಗಿದೆ. ಆ ಹಿನ್ನೆಲೆಯೊಳಗ ಇವತ್ತು ನಾವೆಲ್ಲ ಚಿಂತನೆ ಮಾಡಿ ಇವತ್ತ ಏನು ಹದಿನೇಳನೇ ತಾರೀಕಿಗೆ ಪ್ರತಿಭಟನೆಯ ಒಂದು ಫಲಿತಾಂಶಗಳೇನಾದ್ರು ಐದನೇ ತಾರೀಕಿನೊಳಗಾಗಿ ಎಲ್ಲ ಸಮಸ್ಯೆಗಳನ್ನು ಬಗೆಹರಿಸ್ತೀವಿ ಅಂತಕ್ಕಂಥ ಭರವಸೆಯನ್ನು ಕೊಟ್ಟಿರ್ತಕ್ಕಂಥ ಸರ್ಕಾರ ಮತ್ತು ಇಲಾಖೆ ಇವತ್ತು ನಮಗೆ ಯಾವುದೇ ರೀತಿಯ ಪ್ರಯೋಜನವನ್ನು ಕೊಟ್ಟಿರುವುದಿಲ್ಲ. ಆ ಹಿನ್ನೆಲೆಯೊಳಗೆ ನಾವು ತಾಲೂಕು ಮಟ್ಟದಲ್ಲಿ ನಡೀತಕ್ಕಂಥ ಶಿಕ್ಷಕರ ದಿನಾಚರಣೆ ಯಾವ ಸಂತೋಷದಿಂದ ನಾವು ಅಲ್ಲಿ ಬರಬೇಕಾಗ್ತದೆ ಅಂತಕ್ಕಂಥದ್ದು ನನ್ನ ಪ್ರಶ್ನೆ ಆಗಿದೆ. ಅದಕ್ಕೆ ನಾವು ಅವತ್ತಿನ ದಿವಸ ಎಲ್ಲ ಒಂದು ರಾಜ್ಯ ಸಂಘ ಮತ್ತು ತಾಲೂಕು ಘಟಕದ ಮುಖಾಂತರ ಈಗಾಗಲೇ ಹಲವಾರು ಸಂಘಟನೆಗಳು ಕೂಡ ಬೇರೆ ಬೇರೆ ತಾಲೂಕಿನಲ್ಲಿ ಇರ್ತಕ್ಕಂಥದ್ದು ಕೂಡ ತಮಗೆಲ್ಲ ಗೊತ್ತಿರತಕ್ಕಂಥ ವಿಷಯ. ನಾವು ಅವತ್ತಿನ ದಿವಸ ನಮ್ಮ ಶಾಲೆಯಲ್ಲಿ ನಮ್ಮ ಮಕ್ಕಳ ಜೊತೆಗೆ ಅದು ನಾವು ನೋವಿನೊಳಗೆ ಕಪ್ಪು ಬಟ್ಟೆಯನ್ನು ಧರಿಸಿ ಆ ಒಂದು ಆ ಶಿಕ್ಷಕರ ದಿನಾಚರಣೆಯನ್ನು ಆಚರಿಸ್ತೀವಿ ಅಂತಕ್ಕಂಥ ವಿಚಾರವನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಈ ಒಂದು ಸಂದರ್ಭದಲ್ಲಿ ವಿಚಾರಗಳನ್ನು ಹಂಚಿಕೊಳ್ಳಿಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಎಲ್ಲರಿಗೂ ವಂದಿಸಿ ನನ್ನ ವಿಚಾರಕ್ಕೆ ಮುಕ್ತಾಯ.
ನಿವೃತ್ತರಾಗ್ತಾ ಇದ್ರು. ಆದರೆ ಅವು ಅದಕ್ಕೂ ಕೂಡ ಕಲ್ಲು ಹಾಕಿ ಈಗ ನಮ್ಮ ಶಿಕ್ಷಕರು ಒಂದು ರೀತಿ ಏನಾಗ್ಬಿಟ್ಟೈತೆ ಅಂದ್ರೆ, ನಾವು ಶಿಕ್ಷಕರಾಗಿಯೇ ಸೇರ್ಕೊಂಡು ಶಿಕ್ಷಕರಾಗೇ ಇದ್ದು ಶಿಕ್ಷಕರಾಗಿ ನಿವೃತ್ತಿ ಆಗ್ತಕ್ಕಂತಹ ಒಂದು ಪರಿಪಾಠ ಈಗ ಪ್ರಾರಂಭ ಆಗ್ತದೆ. ಇನ್ನು ಉಳಿದಂಥ ಎಲ್ಲ ಇಲಾಖೆ ಒಳಗಡೆ ನಮ್ಮ ಇಲಾಖೆ ಒಳಗಡೆನೆ ತಗೊಂಡ್ರು ಒಬ್ರು ಎಸ್ ಡಿ ಸಿ ಬಂದಿದ್ದಾರೆ ಅಂದ್ರೆ ಆ ಎಸ್ ಡಿ ಸಿ ಅವರು ಮುಂದೆ ಎಫ್ ಟಿ ಸಿ ಆಗಿದಾರ, ಮ್ಯಾನೇಜರ್ ಆಗಿದಾರ, ಇನ್ನೊಂದು ಆಗಿದಾರ, ಹಿಂಗೆಲ್ಲ ಆಗಿದೆ. ಆದ್ರೆ ನಮ್ಮ ಶಿಕ್ಷಕರಿಗೆ ಅದು ಹೆಂಗ ನಮ್ಮ ಇದ್ರದ್ದು ಪರಿಸ್ಥಿತಿನೇ ಹಂಗಾಗ್ತದೆ. ಶಿಕ್ಷಕನಾಗೆ ಸೇರಿ ಶಿಕ್ಷಕನಾಗೆ ಇದಾಗ್ತಕ್ಕಂಥ ನಿವೃತ್ತನಾಗ್ತಕ್ಕಂಥ ಪ್ರ ಇದು ಬಂದ್ಬಿಟ್ಟಿದೆ. ಅದರಿಂದ ಇದು ಬಹಳ ನೋವಿನ ಸಂಗತಿ. ಯಾವ ಇಲಾಖೆಯಲ್ಲೂ ಯಾವ ರಾಜ್ಯದಲ್ಲೂ ಇಲ್ಲದೆ ಇರತಕ್ಕಂಥ ನಿಯಮ ನಮ್ಮ ಕರ್ನಾಟಕದಲ್ಲಿ ಅಡಾಪ್ಟ್ ಆಗಿರ್ತಕ್ಕಂಥದ್ದು ಒಂದು ನೋವಿನ ಸಂಗತಿ. ಈ ದಿಸೆ ಒಳಗಡೆ ನಾವು ಇದನ್ನು ಪ್ರಬಲವಾಗಿ ಖಂಡಿಸ್ತಾ ಮುಂದಿನ ಒಂದು ಸಹಕಾರವನ್ನ ಅಸಹಕಾರವನ್ನಾಗಿ ಮಾಡೋದ್ರ ಮೂಲಕ ಪ್ರತಿಯೊಂದರಲ್ಲೂ. ಯಾಕಂತಂದ್ರೆ ಈಗ ಮೊದಲು ಈಗ ಸ್ಪೋರ್ಟ್ಸ್ ಬರ್ತಾ ಇದೆ, ಸ್ಪೋರ್ಟ್ಸ್ ಆರರಿಂದ ಎಂಟಕ್ಕೆ ಬಂತು, ಒಂದರಿಂದ ಐದಕ್ಕೆ ಬಂತು, ನಾವು ಒಂದರಿಂದ ಐದು ನಾವೆಲ್ಲರೂ ಮುಂದೆ ಹೋಗ್ತೀವಿ. ಇದನ್ನು ಚಳವಳಿಯನ್ನು ಪ್ರಾರಂಭ ಮಾಡ್ತೀವಿ. ಇನ್ನು ಮುಂದೆ ಎಲ್ಲದಕ್ಕೂ ನಾವು ಅಸಹಕಾರವನ್ನು ಮಾಡಬೇಕಾಗತ್ತೆ ಅಂತಂದು ಹೇಳ್ತಾ ಈ ಮನವಿಯನ್ನ ಕೊಡೋದ್ರ ಮೂಲಕ ನಮ್ಮ ಇಲಾಖೆಗೆ ನಮ್ಮ ಸಮಸ್ಯೆಯನ್ನ ಬರ್ತಾರೆ ಈ ಒಂದು ಇದನ್ನ ಬಗೆಹರಿಸಬೇಕು ಅಂತಂದು ನಾವು ಕೇಳ್ಕೊಂತ ಈ ಮನವಿಯನ್ನ ಕೊಡ್ತೀವಿ. ಮತ್ತೆ ಸರ್ ಬಂದ್ರು ಅಲ್ಲ, ಹಿಂದಕ್ಕೆ ಒಂಚೂರು ಇದಾಗ ಅದಕ್ಕೆ ಬರ್ರಿ ಸರ್, ಬರ್ರಿ ಮುಂದೆ ಬರ್ರಿ ಮೇಡಮ್, ಮುಂದೆ ಬರ್ರಿ.
ಫೋಟೋ ಹೊಡೆದ್ ಬಿಡ್ರಿ. ಹಾ, ಹೊಡಿತೀನಿ. ಬರ್ರಿ ಮೇಡಮ್ ಅವ್ರು, ಬರ್ರಿ ಮೇಡಮ್ ಅವ್ರು, ಬರ್ರಿ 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 ಮುಂದೆ ಬರ್ರಿ ಮುಂದೆ ಬರ್ರಿ ಇಲ್ಲಿ ಬರ್ರಿ, ನಾ ಬರ್ತೀನಿ ಬರ್ರಿ ಬರ್ರಿ ಇಲ್ಲಿ ಬರ್ರಿ ನಡಿ ನಡಿ ಇಲ್ಲಿ ಬರ್ರಿ ನಡಿ ಬರ್ರಿ ನಿಲ್ರಿ ಸ್ವಲ್ಪ. ಹಾಂ ಎಲ್ಲ ನೋಡಿ. ಮನವಿಯನ್ನ ಸ್ವೀಕರಿಸಿದಂತಹ ಕ್ಷೇತ್ರ ಸಮನ್ವಯಾಧಿಕಾರಿಗಳು ಹಾಗೂ ಶಿಕ್ಷಣಾಧಿಕಾರಿಗಳಿಗೆ, ದೈಹಿಕ ಶಿಕ್ಷಣಾಧಿಕಾರಿಗಳಿಗೆ ಎಲ್ಲರಿಗೂ ಧನ್ಯವಾದಗಳು. ಈ ಒಂದು ಮನವಿ ಸ್ವೀಕಾರವನ್ನು ಕುರಿತು ನಮ್ಮ ಸಮನ್ವಯಾಧಿಕಾರಿಗಳು ಒಂದೆರಡು ಮಾತುಗಳನ್ನು ಹೇಳಬೇಕೆಂದು ಅವರಲ್ಲಿ ವಿನಂತಿ.
ಇವತ್ತಿನ ದಿನ ಮುಂಡರಗಿ ತಾಲೂಕಿನ ಕರ್ನಾಟಕ ರಾಜ್ಯ ಸರ್ಕಾರಿ ಗ್ರಾಮೀಣ ಶಾಲಾ ಶಿಕ್ಷಕರ ಸಂಘ ಘಟಕದ ವತಿಯಿಂದ ಪಿ ಎಸ್ ಟಿ ಮತ್ತು ಜಿ ಪಿ ಟಿ ಶಿಕ್ಷಕರು ಏನು ಹುದ್ದೆ ಪದನಾಮೀಕರಣ ಆಗಿದೆ, ಅದರ ಅಡಿಯೊಳಗೆ ಇವತ್ತು ಪಿ ಎಸ್ ಟಿ ಶಿಕ್ಷಕರಿಗೆ ಆಗ್ತಕ್ಕಂಥ ಅನ್ಯಾಯದ ಕುರಿತು, ಅವರ ಹಕ್ಕುಗಳ ಕುರಿತು ಒಂದು ನ್ಯಾಯವನ್ನು ಕೊಡಬೇಕಂತೇಳಿ ಸಂಘದ ಎಲ್ಲ ಪದಾಧಿಕಾರಿಗಳು ಇವತ್ತು ಈ ಮನವಿಯನ್ನು ಕೊಡಲಿಕ್ಕೆ ಕೊಡಲಿಕ್ಕೆ ಆಗಮಿಸಿದ್ದು. ಇಲ್ಲಿ ನೆರೆದಿರ್ತಕ್ಕಂಥ ಗ್ರಾಮೀಣ ಶಿಕ್ಷಕರ ಸಂಘದ ಅಧ್ಯಕ್ಷರಾದಂಥ ಕೊಟ್ರೇಶ್ ಸರ್ ಅವರು, ಗ್ರಾಮೀಣ ಶಿಕ್ಷಕರ ಸಂಘದ ರಾಜ್ಯ ಉಪಾಧ್ಯಕ್ಷರಾಗಿರ್ತಕ್ಕಂಥ ಅಲವಾದಿ ಸರ್ ಅವರು, ಗುಡೇನಾಯಕರ ಸರ್ ಅವರು, ಬಸವಣ್ಣಪ್ಪ ಸರ್ ಅವರು, ಈ ಸರ್ ಅವರು ಹಾಗೂ ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ಪದಾಧಿಕಾರಿಗಳು. ಈಗಾಗಲೇ ಪಿ ಎಸ್ ಟಿ ಶಿಕ್ಷಕರ ಕುರಿತು ರಾಜ್ಯ ಹಂತದಲ್ಲಿ ಈಗಾಗಲೇ ತಾವು ಹೇಳಿದ ತಿಳಿಸಿದ ಹಾಗೆ ಎರಡು ಮೂರು ಸಾರಿ ಈ ಕುರಿತು ಪ್ರತಿಭಟನೆ ಆಗಿದೆ.
ಬರ್ರಿ ಬರ್ರಿ ಮೇಡಮ್, ಬರ್ರಿ.
ಮಾನ್ಯ ಮುಖ್ಯಮಂತ್ರಿಗಳು ಈಗಾಗಲೇ ತಿಳಿಸಿದ ಹಾಗೆ ಈ ಕುರಿತು ಸಭೆಯನ್ನು ಸೇರಿ ಬಗೆಹರಿಸುವುದಾಗಿ ತಿಳಿಸಿದ್ದಾರೆ. ನಾಲ್ಕನೇ ತಾರೀಕು ಮಧ್ಯಾಹ್ನ ನಾಲ್ಕು ಗಂಟೆಗೆ ಈ ಕುರಿತು ಚರ್ಚಿಸುವ ಸಲುವಾಗಿ ರಾಜ್ಯ ಮಟ್ಟದ ಅಧಿಕಾರಿಗಳೊಂದಿಗೆ ಚರ್ಚೆ ಮಾಡಲಿಕ್ಕೆ ಸಭೆಯನ್ನು ಸೇರಿ ಅಲ್ಲಿ ಇತ್ಯರ್ಥಪಡಿಸಲಾಗುವುದು ಅಂತ
ತಿಳಿಸಿದ ಹಿನ್ನೆಲೆಯೊಳಗೆ ತಾವು ಸಹಿತ ಈಗ ಈ ಕುರಿತು ಮನವಿಯನ್ನ ನೀಡ್ತಾ ಇದ್ದೀರಿ. ಬಹುಶಃ ಇದು ರಾಜ್ಯ ಹಂತದ ಸಮಸ್ಯೆ ಆಗಿರೋದ್ರಿಂದ ರಾಜ್ಯ ಹಂತದಲ್ಲೇ ಇದು ಬಗೆಹರಿಬೇಕಾಗಿದೆ. ಬಹುಶಃ ಎರಡ್ ಸಾವಿರದ ಹದಿನಾರರೊಳಗೆ ಸಿ ಎನ್ ಆರ್ ತಿದ್ದುಪಡಿ ಆಗ್ತಕ್ಕಂಥ ಸಂದರ್ಭದೊಳಗೆ ಒಂದು ಡ್ರಾಫ್ಟ್ ಅನ್ನ ಮಾಡಿ ರಾಜ್ಯವ್ಯಾಪಿ ಅದನ್ನ ಇದ್ರ ಬಗ್ಗೆ ಸಿ ಎನ್ ಆರ್ ಬಗ್ಗೆ ಎಲ್ಲರಿಗೂ ಕಲ್ಪನೆಯನ್ನು ಮೂಡಿಸ್ಲಿಕ್ಕೆ ರಾಜ್ಯ ಸರ್ಕಾರದ ಹಂತದಿಂದನೇ ಒಂದು ಸಿ ಎನ್ ಆರ್ ಡ್ರಾಫ್ಟ್ ಅನ್ನ ಬಿಡುಗಡೆ ಮಾಡಿದ್ರು. ಅದು ರಾಜ್ಯ ಹಂತದ ಅಧಿಕಾರಿಗಳ ತಪ್ಪು ಅಂತೇಳಿ ಅಲ್ಲ, ಅದು ಎಲ್ಲ ಪದಾಧಿಕಾರಿಗಳ ಎಲ್ಲ ಶಿಕ್ಷಕರ ತಪ್ಪು ಇದ್ರೊಳಗೈತಿ. ಯಾಕಂದ್ರೆ ಡ್ರಾಫ್ಟ್ ಬಿಟ್ಟಂತ ಸಂದರ್ಭದೊಳಗೆ ಆಕ್ಷೇಪಣೆಯನ್ನ ಸಲ್ಲಿಸಲಿಕ್ಕೆ ಸಾಕಷ್ಟು ಸಮಯಾವಕಾಶವನ್ನ ಕೊಟ್ಟಾಗ್ಯೂ ಸಹಿತ ಬಹಳಷ್ಟು ಇದನ್ನ ಒಂದು ವಿಚಾರ ಮಾಡ್ಲಾರ್ದನ್ನ ಆ ಡ್ರಾಫ್ಟ್ ಅನ್ನ ಅಬ್ಜೆಕ್ಷನ್ ಮಾಡ್ಲಾರ್ದನ್ನ ನೀವು ಒಪ್ಕೊಂಡಿರಿ. ಅದು ಎಲ್ಲರ ಎಲ್ಲರ ತಪ್ಪು ಐತಿ ಇದ್ರೊಳಗೆ. ಇದ್ರೊಳಗೆ ಅನ್ಯಾಯ ಅನ್ಯಾಯದಕ್ಕಿಂತ ನೀವು ಪ್ರತಿಭಟಿಸ್ಲಿಲ್ಲ ಆ ಸಂದರ್ಭದೊಳಗೆ. ಏನೇ ಆಗ್ಲಿ ಅದು ಡ್ರಾಫ್ಟ್ ಆಗಿ ಕಾನೂನು ಕಾಯ್ದೆ ಆಗಿ ಈಗಾಗಲೇ ಐದಾರು ವರ್ಷಗಳು ಕಳೆದಿವೆ. ಈಗ ತಾವೆಲ್ಲ ಹೋರಾಟ ಮಾಡ್ತಾ ಇದ್ದೀರಿ. ಇದು ರಾಜ್ಯ ಹಂತದೊಳಗೆ ಚರ್ಚೆ ಆಗ್ತಾ ಇರೋದ್ರಿಂದ ಅದು ರಾಜ್ಯ ಹಂತದೊಳಗೆ ಪರಿಹಾರ ಆಗ್ಬೇಕಾಗಿದೆ. ಈ ಕುರಿತು ನೀವೇನು ಮನವಿಯನ್ನ ಕೊಟ್ಟಿದ್ದೀರಿ, ಈ ಮನವಿಗೆ ಪೂರಕವಾಗಿ ನಾವು ಈ ಮನವಿಯನ್ನ ಮೇಲಾಧಿಕಾರಿಗಳಿಗೆ ಸಲ್ಲಿಸಿ ಇದಕ್ಕೆ ಏನು ಮೇಲಂತದ ಒಳಗೆ ಏನು ಪರಿಹಾರ ಆಗ್ತೈತೆ ಆ ದಿಸೆಯೊಳಗೆ ಪರಿಹಾರ ಆಗ್ಲಿಕ್ಕೆ ಇಲ್ಲಿಂದನೂ ಸಹಿತ ಪತ್ರವನ್ನ ಕೊಡ್ತೀರಿ. ಇನ್ನು ಈ ಕುರಿತು ಇದು ಈಡೇರಲ್ಲಿವರೆಗೂ ನೀವು ತಾಲೂಕು ಮಟ್ಟದ ಶಿಕ್ಷಕರ ದಿನಾಚರಣೆಯನ್ನ ಬಹಿಷ್ಕರಿಸುವುದಾಗಿ ನೀವು ಈ ಪತ್ರದೊಳಗೆ ತಿಳಿಸಿರಿ. ಬಹುಶಃ ನಾವು ತಾಲೂಕಿನೊಳಗೆ ದ ಶಿಕ್ಷಕರ ದಿನಾಚರಣೆಯನ್ನ ಸೆಪ್ಟೆಂಬರ್ ಐದು ನಾವು ಆಚರಣೆ ಮಾಡೋದಿಲ್ಲ, ಶಾಲಾ ಹಂತದೊಳಗೆ ಆಚರಣೆ ಮಾಡ್ತೀವಿ. ತಾಲೂಕು ಮಟ್ಟದ ಶಿಕ್ಷಕರ ದಿನಾಚರಣೆಯನ್ನ ಮಾನ್ಯ ಶಾಸಕ ದ್ವಯರು ಯಾವ ದಿನಾಂಕವನ್ನ ನಿಗದಿಪಡಿಸ್ತಾರ ಅವತ್ತಿನ ದಿನ ಆಚರಣೆ ಮಾಡ್ತಕ್ಕಂಥ ಸಂಪ್ರದಾಯ ಮುಂಡರಗಿ ತಾಲೂಕಿನೊಳಗೈತಿ. ನೀವೀಗ ಮನವಿಯನ್ನ ಕೊಟ್ಟಿದ್ದೀರಿ, ಅದು ಇನ್ನು ಡೇಟ್ ಫಿಕ್ಸ್ ಆದಾಗ ಅದು ಅದ್ರ ಬಗ್ಗೆ ಚರ್ಚೆ ಆಗ್ತೈತಿ. ಐದನೇ ತಾರೀಕು ಶಾಲಾ ಹಂತದೊಳಗೆ ಆಚರಣೆ ಮಾಡ್ತಾ ಇರೋದ್ರಿಂದ ನಿಮ್ಮ ಮನವಿಗೆ ನಾವು ಪುರಸ್ಕಾರ ಇದನ್ನ ಮಾಡ್ತೀವಿ. ಇದ್ರ ಬಗ್ಗೆ ಮತ್ತೊಂದು ಹಂತದೊಳಗೆ ಚರ್ಚೆ ಆಗ್ತಕ್ಕಂಥ ಸಂದರ್ಭದೊಳಗೆ ನೀವು ಮನವಿಯನ್ನ ಕೊಟ್ಟಿದ್ದನ್ನ ಎಲ್ಲ ತಮ್ಮ ಶಿಕ್ಷಕರ ಸಂಘದ ಅಧ್ಯಕ್ಷರೇನಿರ್ತಾರ ಆ ಸಂದರ್ಭದೊಳಗೆ ಚರ್ಚೆ ಮಾಡೋಣ. ಮತ್ತೆ ತಾಲೂಕಾ ಪೌರ ಸಭೆಯೊಳಗೂ ಸಹಿತ ಈಗ ಒಂದು ಮನವಿ ಬಂದಿದೆ ಅನ್ನೋದನ್ನ ನಾವು ಗಮನಕ್ಕೆ ತೆಗೆದುಕೊಂಡು ಬಂದು ಇದನ್ನ ಪರಿಗಣನೆಗೆ ತೆಗೆದು ತೆಗೆದುಕೊಳ್ತೇವೆ. ತಮ್ಮ ನ್ಯಾಯಯುತ ಬೇಡಿಕೆಗಳು ಏನದವು ಅವುಗಳನ್ನ ಈಡೇರಿಸಲಿಕ್ಕೆ ನಾವು ಪ್ರಯತ್ನವನ್ನ ಪಾಡ್ ಪಡ್ತೇವೆ ಅಂತ ಹೇಳ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ಧನ್ಯವಾದ.
ಒಂದು ಅದು ಹಿಡ್ಕೊಂಬಿಡ್ರಿ ಹಂಗೆ ಹಿಡ್ಕೊಂಡ್ ಇನ್ನೊಂದು ಸ್ವಲ್ಪ ಸರ್. ಅಷ್ಟ ನೀವು ಅಲ್ಲೇ ಅಲ್ಲೇ ಇರ್ರಿ. ಮತ್ತೆ ಅಲ್ಲಿ ಹಿಂದಿರೋ ಕಾಣಲ್ಲ. ನಡೀತೈತೆ, ಹಂಗೇನಿಲ್ಲ ರೀ. ಈಗ ಹಿಡಿಬೇಡ್ರಿ ಹಿಂಗೆ ಸರ, ಹಿಡಿಬೇಡ್ರಿ, ನಡೀತೈತೆ ನೋ ಹಂಗೆ.